ಸ್ನೇಹಿತರೆ, ಇಂದು ಗುರು ಪುಷ್ಯಾಮೃತ ಯೋಗ ಇದೆ, ಪೌರ್ಣಮಿ ಕೂಡ ಇದೆ. ಅತ್ಯಂತ ಅದೃಷ್ಟಕರವಾದಂತಹ ದಿನ. ಗುರುಪುಷ್ಯ ಯೋಗವು ಜ್ಯೋತಿಷ್ಯದಲ್ಲಿ ವಿಶೇಷವಾದಂಥ ಸ್ಥಾನವನ್ನು ಹೊಂದಿದೆ, ಮಹತ್ವವನ್ನು ಹೊಂದಿದೆ ಅಂತಾನೆ ಹೇಳಲಾಗುತ್ತೆ. ಅನನ್ಯ ಶುಭದಾಯಕವಾದಂತಹ ದಿನ ಅಂತಾನೆ ಹೇಳಲಾಗುತ್ತೆ. ಈ ಒಂದು ಗುರುಪುಷ್ಯ ಯೋಗ ತುಂಬಾನೇ ಒಂದು ಅಪರೂಪದ ಯೋಗಗಳಲ್ಲಿ ಒಂದಾಗಿದೆ. ಈ ಒಂದು ಗುರುಪುಷ್ಯಾಮೃತ ಯೋಗದ ದಿನ ಆಭರಣಗಳನ್ನು ಕೊಳ್ಳುವಂಥದ್ದು, ಹೊಸ ವಸ್ತುಗಳನ್ನು ಕೊಳ್ಳುವಂಥದ್ದು, ಭೂಮಿಯನ್ನು ಖರೀದಿ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಅದರಲ್ಲೂ ಈ ದಿನ ಗುರುಪುಷ್ಯ ಯೋಗದ ಜೊತೆಗೆ ಪೌರ್ಣಮಿ, ಅದರ ಜೊತೆಗೆ ಸರ್ವಾರ್ಥ ಸಿದ್ಧಿ ಯೋಗ ಕೂಡ ಇದೆ. ಹಾಗಾಗಿ ಈ ದಿನ ನೀವು ಈ ಒಂದೇ ಒಂದು ಮಂತ್ರವನ್ನು ನೀವು ಜಪ ಮಾಡಿ ಆ ಮಂತ್ರವನ್ನು ಒಂದು ಬಿಳಿ ಹಾಳೆಯ ಮೇಲೆ ಬರೆದು ನಿಮ್ಮ ಬೀರುವಿನ ಮೇಲೆ, ಅಂದರೆ ನಿಮ್ಮ ಹಣ ಇಡುವಂತಹ ಜಾಗದಲ್ಲಿ ಇಟ್ಟು ಪೂಜಿಸಿದರೆ ಸಾಕು, ಲಕ್ಷ್ಮೀನಾರಾಯಣರ ಕೃಪೆಯಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ, ಅದೃಷ್ಟ ತುಂಬಿ ತುಳುಕುತ್ತೆ, ಮಹಾಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ನಿಮಗೆ ದೊರಕುತ್ತೆ ಅಂತಾನೆ ಹೇಳಲಾಗುತ್ತೆ. ಇದನ್ನು ಯಾವ ಪ್ರಕಾರದಲ್ಲಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯದ ಪ್ರಕಾರ ಪುಷ್ಯ ಪೂರ್ಣಿಮೆ ಅಥವಾ ಗುರುಪುಷ್ಯಾಮೃತ ಯೋಗ ತುಂಬಾ ಒಂದು ಅದೃಷ್ಟದಾಯಕ. ಈ ದಿನ ಲಕ್ಷ್ಮೀನಾರಾಯಣರ ಆರಾಧನೆಯನ್ನು ಮಾಡಬೇಕಾಗತ್ತೆ. ಮಹಾಲಕ್ಷ್ಮಿಗೆ ಕಮಲದ ಹೂವುಗಳನ್ನು ಮತ್ತು ಬಿಳಿ ಸಿಹಿ ತಿಂಡಿಗಳನ್ನು ಅರ್ಪಿಸೋದ್ರಿಂದ ಆ ತಾಯಿ ನಮಗೆ ಒಲಿದು ಬರ್ತಾಳೆ ಅಂತಾನೆ ಹೇಳಲಾಗತ್ತೆ. ಬಿಳಿ ಸಿಹಿ ತಿಂಡಿ ಅಂತಂದರೆ ಸ್ವಲ್ಪ ಸಕ್ಕರೆಯನ್ನಾದರೂ ನೀವು ಅಂಗಡಿಯಿಂದ ಕೊಂಡು ತಂದು ಆ ದಿನ ಸಾಯಂಕಾಲ ಅಥವಾ ಮುಂಜಾನೆ ಆ ತಾಯಿಗೆ ನೀವು ನೈವೇದ್ಯವಾಗಿ ಇಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ನಿಮ್ಮಲ್ಲಿ ಕಮಲದ ಹೂವು ದೊರಕದೇ ಇದ್ದರೂ ಕೂಡ ಮಲ್ಲಿಗೆಯಿಂದ ನೀವು ಆ ತಾಯಿಯನ್ನು, ಅಂದರೆ ಬಿಳಿಯ ಪುಷ್ಪ ಯಾವುದಾದ್ರೂ ಸರಿಯೇ ಒಂದು ಸುವಾಸನೆ ಇರುವಂತಹ ಪುಷ್ ಪುಷ್ಪವನ್ನು ತೆಗೆದುಕೊಂಡು ಮಹಾಲಕ್ಷ್ಮಿಗೆ ನೀವು ಅರ್ಪಣೆ ಮಾಡೋದ್ರಿಂದ ಖಂಡಿತ ನಿಮಗೆ ಅಲ್ಲಿ ತಾಯಿ ಒಲಿದು ಬರ್ತಾಳೆ ಅಂತಾನೆ ಹೇಳಲಾಗತ್ತೆ. ಅದರಲ್ಲೂ ಈ ದಿನ ತುಂಬ ಶುಭಕರವಾಗಿರೋದ್ರಿಂದ ನೂರ ಎಂಟು ಬಾರಿ ಈ ಒಂದು ಮಂತ್ರವನ್ನು ನೀವು ಒಂದು ಬಿಳಿಯ ಹಾಳೆಯ ಮೇಲೆ ಬರಿಬೇಕು, ಪಠನೆ ಮಾಡ್ತಾ ಬರಿಬೇಕಾಗತ್ತೆ. ಆ ಮಂತ್ರ ಯಾವುದು ಅಂತಂದರೆ ಓಂ ಶ್ರೀಂ ಹ್ರೀಂ ದಾರಿದ್ರಾಯ ವಿನಾಶಿನ್ಯೇ ಧನಧಾನ್ಯ ಸಮೃದ್ಧಿ ದೇಹಿ ದೇಹಿ ನಮಃ.
ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಓಂ ಶ್ರೀಂ ರೀಂ. ರೀಂ ಅಂದರೆ ಹ್ರೀಂ. ನಾನು ಮಂತ್ರವನ್ನು ಕೂಡ ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಈ ಮಂತ್ರ ಓಂ ಶ್ರೀಂ ರೀಂ ದಾರಿದ್ರಾಯ ವಿನಾಶಿನ್ಯೇ ಧನಧಾನ್ಯ ಸಮೃದ್ಧಿ ದೇಹಿ ದೇಹಿ ನಮಃ. ಈ ಒಂದು ಶುಭವಾದಂತಹ ಈ ಒಂದು ಯೋಗದಲ್ಲಿ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಐದು ಇಪ್ಪತ್ತರಿಂದ ಹಿಡಿದು ಆರು ಗಂಟೆಯ ಒಳಗಡೆ ನೀವು ಈ ಮಂತ್ರವನ್ನು ಒಂದು ಪೇಪರಲ್ಲಿ ಬರಿಬೇಕಾಗತ್ತೆ. ಮನೆಯನ್ನೆಲ್ಲ ಯಥಾಪ್ರಕಾರವಾಗಿ ಶುಭ್ರಗೊಳಿಸ್ಕೊಂಡು ಅನಂತರವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ತುಪ್ಪದಿಂದ ತಾಯಿಗೆ ದೀಪವನ್ನು ಬೆಳಗಿಸಿ ಒಂದಷ್ಟು ಸಕ್ಕರೆಯನ್ನು ನೈವೇದ್ಯವಾಗಿಟ್ಟು ಈ ಒಂದು ಮಂತ್ರವನ್ನು ಹೇಳಿಕೊಂಡು ಒಂದು ಬಿಳಿ ಹಾಳೆಯ ಮೇಲೆ ಬರೆದು ಆ ಬಿಳಿ ಹಾಳೆಯ ನಾಲ್ಕು ತುದಿಗೂ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನಿಟ್ಟು ಆ ಬಿಳಿ ಹಾಳೆಯನ್ನು ಆ ಲಕ್ಷ್ಮೀ ಫೋಟೋದ ಮುಂದೆ ಒಂದು ಮಡಿಸಿ ಅಥವಾ ಸುತ್ತು ಸುತ್ತು ಬಿಟ್ಟು ನೀವು ಅಲ್ಲಿ ಇಟ್ಟು ಅದಕ್ಕೂ ಸು ಕೂಡ ಸ್ವಲ್ಪ ಪುಷ್ಪವನ್ನಿಟ್ಟು ಸ್ವಲ್ಪ ಅಕ್ಷತೆಯನ್ನು ಪ್ರೋಕ್ಷಣೆ ಮಾಡಿ ಅದನ್ನು ಇಡೀ ದಿನ ಅಂದರೆ ಆ ಗುರುವಾರ ಇಡೀ ದಿನ ನೀವು ಅಲ್ಲೇ ಬಿಟ್ಟು ಮರುದಿನ ಶುಕ್ರವಾರ ಬೆಳಗ್ಗೆ ನಿಮ್ಮ ಬೀರುವಿನ ಒಳಗಡೆ, ನಿಮ್ಮ ಮನೆಯ ಬೀರುವಿನ ಒಳಗಡೆ ನೀವು ಹಣ ಇಡುವಂತಹ ಜಾಗದಲ್ಲಿ ನೀವು ಈ ಒಂದು ಮಂತ್ರ ಬರೆದ ಈ ಒಂದು ಚೀಟಿಯನ್ನು ನೀವು ಅಲ್ಲಿ ಇಟ್ಟುಬಿಡಿ. ಇಲ್ಲಿ ಇಟ್ಟುಬಿಟ್ಟು ನೀವು ಅದನ್ನು ಏನೂ ಮಾಡೋದಕ್ಕೆ ಹೋಗಬೇಡಿ. ನೀವು ಹಣವನ್ನು ಆ ಒಂದು ಚೀಟಿಯ ಮೇಲೆ ಇಟ್ಕೊಳ್ತಾ ಬನ್ನಿ. ಖಂಡಿತವಾಗಿಯೂ ನಿಮಗೆ ಎಷ್ಟೊಂದು ಶುಭದಾಯಕವಾಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ಎಲ್ಲ ರೀತಿಯಲ್ಲೂ ಶುಭಕಾರಕವಾಗುತ್ತೆ, ಅದೃಷ್ಟ ಅನ್ನೋದು ನಿಮಗೆ ಕೂಡಿ ಬರುತ್ತೆ. ಹಾಗೆ ಈ ದಿನ ಗುರುಪುಷ್ಯಾಮೃತ ಯೋಗದ ದಿನ ಮನೆಯ ಮುಖ್ಯ ದ್ವಾರವನ್ನು ಸ್ವಚ್ಛಗೊಳಿಸ್ಕೊಬೇಕು. ಪೌರ್ಣಮಿ ಇದೆ, ಮನೆಯ ಮುಖ್ಯ ದ್ವಾರ ಅಂದರೆ ನಿಮ್ಮ ಹೊಸ್ತಿಲು ಮತ್ತು ಮೇನ್ ಡೋರ್ ಏನಿರುತ್ತೆ ಅದನ್ನು ಕೂಡ ನೀವು ನೀಟಾಗಿ ಸ್ವಚ್ಛಗೊಳಿಸ್ಕೊಬೇಕು. ಮಧ್ಯಾಹ್ನನೇ ಸ್ವಚ್ಛಗೊಳಿಸ್ಕೊಳ್ಳಿ. ಸಾಯಂಕಾಲ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ, ಸಾಯಂಕಾಲ ದೀಪಾರಾಧನೆ ಮಾಡೋಕ್ಕಿಂತ ಮುನ್ನ ನಿಮ್ಮ ಮನೆಯ ಬಾಗಿಲಿಗೆ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಿ, ಒಂದು ಅರಿಶಿಣದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಿ ಮನೆಯ ಮುಂದೆ ಶುಭ್ರಗೊಳಿಸ್ಕೊಂಡು ರಂಗೋಲಿಯನ್ನು ಇಟ್ಟು, ಹಾಗೆ ಅನಂತರವಾಗಿ ಮನೆಯ ಒಂದು ಮುಂಬಾಗಿಲಿಗೆ ಎರಡು ದೀಪಗಳನ್ನು ಬೆಳಗಿಸಿ, ಎರಡು ದೀಪಗಳನ್ನು ತುಪ್ಪದಿಂದ ಬೆಳಗಿಸಿದ್ರು ಕೂಡ ಒಳ್ಳೆಯದು. ಸಾಧ್ಯವಾಗದಿದ್ದರೆ ನೀವು ಎಳ್ಳೆಣ್ಣೆಯಿಂದ ಕೂಡ ನೀವು ದೀಪವನ್ನು ಬೆಳಗಿಸ್ಬೇಕು. ಅನಂತರವಾಗಿ ನಾನು ತಿಳಿಸ್ಕೊಟ್ಟಂತಹ ಮಂತ್ರವನ್ನು ದೇವರ ದೀಪವನ್ನು ಬೆಳಗಿಸಿ, ಲಕ್ಷ್ಮಿಗೆ ಒಂದು ತುಪ್ಪದ ದೀಪವನ್ನು ಬೆಳಗಿಸಿ ನೈವೇದ್ಯವನ್ನೆಲ್ಲ ಇಟ್ಟು ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಬರೆದು ಇದನ್ನು ಇಟ್ಕೊಳ್ಳಿ ಸಾಕು. ಖಂಡಿತವಾಗಿಯೂ ಧನಲಾಭವಾಗುತ್ತೆ ನಿಮಗೆ. ನಿಜವಾಗ್ಲೂ ಇಡೀ ವರ್ಷ ಅದೃಷ್ಟ ನಿಮ್ಮದಾಗತ್ತೆ.
ಕೈಗೆ ಬರಬೇಕಾಗಿದ್ದ ಹಣ ಮರಳಿ ಬರುತ್ತೆ, ಸಾಲ ಬಾಧೆಗಳು ದೂರವಾಗುತ್ತೆ. ಅನೇಕ ದಿನದಿಂದ ರೋಗ ರುಜಿನಗಳಿಂದ ಏನಾದರೂ ನರಳ್ತಾ ಇದ್ದರೆ ರೋಗ ಮುಕ್ತರಾಗ್ತೀರಾ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಾಣ್ತೀರಾ. ವ್ಯಾಪಾರ ವಹಿವಾಟುಗಳಲ್ಲೂ ಕೂಡ ಚೇತರಿಕೆಯನ್ನು ಕಾಣ್ತೀರಾ, ಧನಲಾಭವನ್ನು ಮಾಡ್ಕೋತೀರಾ. ಕಷ್ಟಗಳು ನಷ್ಟಗಳೇನಾದರೂ ಇತ್ತು ಅಂದರೂ ಕೂಡ ಆ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ, ಮಾನಸಿಕ ಶಾಂತಿ ನಿಮಗೆ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ದಿನ ಅಂದರೆ ಗುರುಪುಷ್ಯ ಯೋಗದಂದು ನಿಮ್ಮ ಹತ್ತಿರದಲ್ಲಿರುವಂಥ ಲಕ್ಷ್ಮೀ ವೆಂಕಟೇಶ್ವರರ ಸನ್ನಿಧಿಗೆ ಹೋಗಿ ಆ ದೇವಾಲಯದ ಆವರಣವನ್ನು ಸ್ವಚ್ಛಗೊಳಿಸೋದ್ರಿಂದ, ಆ ದೇವಾಲಯದ ಅಕ್ಕಪಕ್ಕದಲ್ಲಿರುವಂಥ ಗಿಡಗಳಿಗೆ ನೀರು ಹಾಕುವುದರಿಂದ, ಅಲ್ಲಿರುವಂತಹ ತುಳಸಿ ಕಟ್ಟೆಯನ್ನು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡೋದ್ರಿಂದ, ಅಲ್ಲಿರುವಂತಹ ತುಳಸಿ ಕಟ್ಟೆಯ ಮುಂದೆ ದೀಪಾರಾಧನೆ ಮಾಡೋದ್ರಿಂದನೂ ಕೂಡ ನಿಮಗೆ ಅದೃಷ್ಟ ಒಲಿದು ಬರುತ್ತೆ. ಇದನ್ನು ನೀವು ಗೋಧೂಳಿ ಸಮಯದಲ್ಲಿ ನೀವು ಸಾಯಂಕಾಲ ನೀವು ಮಾಡ್ಕೋಬಹುದು. ಈ ರೀತಿ ಮಾಡಿ ನೋಡಿ, ಖಂಡಿತ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಅಷ್ಟೊಂದು ಶಕ್ತಿಯುತವಾದಂತಹ ಈ ಒಂದು ಗುರುಪುಷ್ಯಾಮೃತ ಯೋಗ ಅಂತಲೇ ಹೇಳಲಾಗುತ್ತೆ. ಹಾಗೆ ಜಾತಕದಲ್ಲೇನಾದರೂ ನಮಗೆ ಗುರುದೋಷವಿದ್ದು ಮದುವೆ ಇನ್ನೊಂದು ಏನಾದರೂ ಕಾರ್ಯಕ್ರಮಗಳು ನೆರವೇರದೆ ಕುಂಠಿತವಾಗ್ತಾ ಇದ್ರೂ ಕೂಡ ಆ ಗುರುದೋಷ ಕೂಡ ನಿವಾರಣೆ ಆಗುವಂತಹ ಒಂದು ಅದ್ಭುತವಾದಂತಹ ದಿನ. ಈ ದಿನ ನೀವು ವಿಷ್ಣು ಸಹಸ್ರನಾಮವನ್ನು ಕೂಡ ಪಠನೆ ಮಾಡಿದರೆ ತುಂಬಾ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಕೂಡ ನೀವು ಈ ದಿನ ಕಪ್ಪು ಬಣ್ಣದ ಬಟ್ಟೆಗಳನ್ನು, ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸಬೇಡಿ. ಕೇಸರಿ ಬಣ್ಣ ಅಥವಾ ಹಳದಿ ಬಣ್ಣದ ಬಟ್ಟೆಗಳನ್ನು ನೀವು ಧರಿಸಿ ತುಂಬಾ ಒಳ್ಳೆಯದಾಗುತ್ತೆ. ಜಾತಕದಲ್ಲೂ ಕೂಡ ವೃದ್ಧಿ ಆಗ್ತಾ ಹೋಗುತ್ತೆ, ಗುರುಬಲ ಹೆಚ್ಚಾಗ್ತಾ ಹೋಗುತ್ತೆ, ಹಿಡಿದ ಕಾರ್ಯಗಳು ಕೈಗೂಡುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.